ನಾನು ಹುಟ್ಟು ಬೆಳೆದ ಮನೆ, ಹ್ಮ್, ಈ ಮನೆಗೋಸ್ಕರ ನೀ ಏನಂತ ಅಮ್ಮಂಗನ ನಿನ್ನ ಜೊತೆ ಯಾಕೆ ಇಟ್ಕೊಂಡಿರೋದು? ಹ್ಮ್ ಈ ಮನೆ ಏಟ್ ಬೇಸದೆ, ದೊಡ್ಡ ಮನೆ. ಈ ಮನೆನ ನಾ ತಕೋಬೇಕು ಅಂತ ಅನ್ಕೊಂಡಿನಿ. ಇದು ನನ್ನ ತಮ್ಮನ ಹೆಸ್ರಾಗದೆ, ಬರ್ಸ್ಕತೀನಿ ಬರ್ಸ್ಕತೀನಿ. ಅಲ್ಲಲ್ಲ, ಈ ವೀಣಮ್ಮನ್ ನೋಡ, ಈ ಮನೆಯನ್ನೇ ನೋಡ್ಕೊಂಡ್ ನಿಂತವಳಲ್ಲ. ಹಾ, ಅವಳು ಲಕ್ಷ್ಮಿ ಹೆಸ್ರಿಗಾಗದೆ ಇದು ಮಾಡ್ಕೋಬೇಕು ಅಂತ ಕುಂತಾಳ. ಮಾರಿರುದ್ನ ಅಂತದಿಂದಾಗ ತಕೊಂಡವಳೆ. ಆದ್ರೆ ಇವ್ಳ ತಮ್ಮ ಹ್ಮ್ ನನ್ನ ಹೆಸ್ರಾಗಿರೋದು ನನ್ನ ಹೆಸ್ರಾಗ ಅಂತ ನಾಟಕ ಮಾಡ್ತಾನ. ಇದೇ ಮನೆ ನೋಡ್ಕೊಂಡ್ ನಿಂತವಳಲ್ಲ ಇವಳು. ಏನೇ ಆತರ ಕುರ್ ಕುಟ್ಕೊಂಡ್ ನೋಡ್ತಿ, ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಓಹೋ, ಏನ್ ಹಂಗ್ ನೋಡೋದು? ನೀನ್ ನೋಡಿದ ತಕ್ಷಣ ಇಲ್ಲಿ ಯಾರು ಎದುರ್ಕೊಳಕಿಲ್ಲ ಕಣ, ಹೋಗೆ. ನೀನೇನಿಲ್ಲ, ಅವಳು ನೋಡ್ಕೊಂಡ್ ಕುಂದ್ರು ಅಂತ ನಿಂತಿಲ್ಲ ಕಣ, ಹೋಗು. ಓ, ನೀನ್ ನೋಡೋದ್ರಿಂದ ನಂಗೇನ್ ಬರುತ್ತೆ? ಹಾ, ನಾನು ಸುಮ್ನೆ ಹೋಯ್ತಿರೋಳ್ಗ ಎದಕ್ಕೆ ಕೆಣಕ್ತಿ? ಹಾ, ಇವಳು ಹೆಂಗ ಗೊತ್ತಿಲ್ಲ ಏನ ಇನ್ನ ಜಲ್ಜವ. ಏ, ಆ ಲಕ್ಷ್ಮಿ ಕುಮ್ಮಕ್ಕಿಂದ ಎಲ್ಲಾರು ಊರಲ್ಲಿರೋರೆಲ್ಲ ಹೆಚ್ಕೊಂಡ್ಬಿಟ್ಟಿರಿ. ಮೊದ್ಲು ಒಂದ್ ಮಾತು ಆ ಹ್ಞೂ ಅಂತಿದ್ದಿಲ್ಲ, ಇವಾಗ ಏನು ಮಾತಿಟ್ಟದ್ರ ಹ್ಞೂ ಅನ್ನೋದ್ ಕಲ್ತು ಬಿಟ್ಟಿರ. ಏ ಮೆಟ್ರ ಮೆಟ್ರ ಎಸ್ಬಿಡ್ತೀನಿ ತಿಳ್ಕೊಂಬಿಡು.
ನೋಡ್ರಿ ಅತ್ಕೆಮ್ಮ, ಇಲ್ಲಿ ಸೂಪರ್ ಆಗಿರೋ ಜಗಳ ನಡೀತಿರೋಂಗದೆ. ಓ ಇವಳು ವೀಣಾ ಮುಂಗುವ ಮತ್ತ ಈ ಒಕ್ಕುಂಗುವ ಜಗಳ ನಡಿಯಕತ್ತೈತಿ ಅತ್ಕೆಮ್ಮ. ಒಳ್ಳೆ ಎಂಟರ್ಟೈನ್ಮೆಂಟ್. ಅದಕ್ಕ ನಿಮ್ನ ಹೊರಕ್ ಬರ್ರಿ, ತಿರ್ಗಾಡ್ಕ ಬರುಮ ಅಂತ ಕರಿಯೋದು.
ನಾನು ಅದ್ನೇ ನೋಡ್ದಾನಿ ಕಣ ಇರವತ್ತ. ಇಂಥ ಜಗಳಗಳೆಲ್ಲ ನೋಡಕ್ಕೆ ಏನೋ ಒಂಥರ ಖುಷಿ ಆಗ್ಬಿಡುತ್ತೆ ಈಗೀಗ. ಹ್ಮ್ ಬಸ್ರಿ ಆದ್ಮ್ಯಾಗಂತೂ ಇಂಥ ಜಗಳಗಳು ಏನಾರ ಆಡಂಗಿಲ್ಲ, ಬಂದ್ ಬಂದ್ ನೋಡ್ಬೇಕನ್ಸುತ್ತೆ ಕಲ. ಏನ್ ಚೆನ್ನಾಗ್ ಆಡ್ತಾವ್ರಲ್ವ ಜಗಳವ. ಇರು ನಿಧಾನಕ್ ನಡ್ಕೋವಮ್ಮ, ಕೇಳ್ಕಂದು ಏನ್ ಜಗಳ ಮಾಡ್ತಾರ ಅಂತೇಳಿ.
ಓ, ಈಕೆ ಒಬ್ಳು ಬಂದ್ಲು, ಹ್ಮ್, ಗುಂಡಿ ಮಗ್ಳು ಚಂದ್ರಿಕಾ. ಹ್ಮ್ ಹ್ಮ್ ಸುಪ್ನಾಥ್ ಕಿತ್ತಿ. ನೋಡವ ನೋಡವ, ಏನ್ ಬಸ್ರಿ. ಹ್ಮ್ ತುಂಬಾ ಬಸ್ರಿ ಏನೋ ಎರಡ್ ತಿಂಗಳು ಕಾಣಿ ನಡ್ಕೊಂಡ್ ಹೋಗುದ್ ನೋಡ. ಯಾವಾಗ್ಲೂ ಮೈದನ್ ಜೊತೆಗೆ ಇರ್ತಾಳ. ಯಾಕ ಗಂಡಿಲ್ಲೇನ ಕರ್ಕೋಗಕ್ಕ ಮಾಡಕ ಮಟ್ಟಕ್ಕ? ಯಾವಾಗ್ಲೂ ಅವನ್ ಜೊತೆಗೆ ಇರ್ತಾಳ. ನೋಡ ನೋಡದ.
ಏನಮ್ಮ ವೀಣಮ್ಮ, ಸುಮ್ನೆ ತೆಪ್ಪಗ ಕುಂತ್ಕೊಳಕ್ ಆಯ್ತಿಲ್ಲ? ಓ ಏನು ಒಂಚೂರ್ ಓಡಾಡಂಗಿಲ್ಲ, ಬಿಡಂಗಿಲ್ಲ, ಹಿಂಗಿರಂಗಿಲ್ಲ. ನನ್ ಬಗ್ಗೆ ಏಟ್ ಗೆಡ್ತಾ ಮಾತಾಡ್ತೀನಿ ನೀನು, ಸುಮ್ಕಿರಕ್ಕಿಲ್ಲ ನೋಡು, ಹಿಂಗ್ ಆಡಿ ಬಿಟ್ಟಿ ಅಂದ್ರ. ಅಲ್ಲ ಕಣ್ಗುಂಡಕಯ್ಯ, ನಿನ್ ಮಗಳ ಜೊತೆಗೆ ಏನ್ ಮಾತಾಡ್ತಿದಳು ಪಾಪ? ಏ ಒಂಬತ್ ತಿಂಗಳು ಬಸ್ ಏನು ಹ್ಮ್ ಓಡಾಡಂಗಿಲ್ಲ ಮಾಡಂಗಿಲ್ಲ, ನೋಡುದು ಗುರಾಯಿಸುದು, ಆ ವೆಣ್ಗ ಸಾಪ್ ಹಾಕುದ್ ಮಾಡ್ತಾಳಲ್ಲ ಇವಳ್ಗ. ಒದೆಯವ್ರು ಯಾರು ಇಲ್ಲೇನು? ನಾನ್ ತಕೊಂಡಿರೋದು ಇದು ಮನೆಯ, ಹ್ಮ್ ನಾನ್ ಹುಟ್ಟು ಬೆಳ್ತದ ಮನೆ ಇದು, ಅದ್ ಹೆಂಗ್ ಕೊಟ್ಟು ಬಿಡ್ತಾರ ಬಿಟ್ಟು ಬಿಡ್ತಾರ, ನಾನ್ ಇದ್ದಂಗೆ ಹಂಗ ಹಿಂಗ ಅಂತಾಳಲ್ಲ. ಆ ಇವ್ರ ಅಪ್ಪ ಇವ್ರ ಅಪ್ಪ ಇದ್ದಂಗೆ ತಾನೇ ನಾವ್ ಈ ಮನೆ ಮಾಡಿಸ್ಕೊಂಡದ್ದು, ಇವಳು ಯಾಕೆ ಹಿಂಗಾಡಳು? ನನ್ ಮಗಳು ಜಗಳ ಮಾಡ್ತಾಳೆ ಕಣ್ಲಕ್ಷ್ಮಿಯೋ, ನೋಡಿ ಏಟ್ ಬೇಸ್ ಆಡಕತ್ತಾಳ. ಹ್ಮ್ ಹೆಂಗ ಗರ್ವದಿಂದ ಮಾತಾಡ್ತಾಳೆ, ನಂಗೆ ಅದೇ ಖುಷಿ ಕಣ್ಲಕ್ಷ್ಮಿಯೋ. ಹೆಂಗ್ ಆಡ್ತಾಳ ನೋಡ್ ನನ್ ಮಗಳು, ಮಾತ್ ನೋಡು ಮಾತ. ಹ್ಮ್ ಆಡ್ಲಿ ಇರು, ಏನಂತಾಳೆ ಏನ್ ಬಿಡ್ತಾಳೆ ಕೇಳಿಸ್ಕೊಂಡ್. ನನ್ ಮಗಳು ಒಂಚೂರು ದೊಡ್ಡಕ್ಕೆ ಹಾಕೊಳ್ಳಮ್ಮ. ಈಗ ನಾನು ಎಲ್ಲಾರ್ ಕೈಲಿ ಒಂದ್ಸ್ಕತ್ತಳಪ್ಪ, ಇದು ಉದ್ದಾರ ಆದ್ದೆ ಅಂತಿದಿ, ಇವಾಗ ನೋಡು ಅನ್ನುವಂಗದಳ.
ನಮ್ಮ ಮನೆ ಮುಂದೆ ನಿಂತ್ಕೊಂಡು ಯಾಕೆ ಜಗಳ ಮಾಡ್ತೀಯಾ? ಹೋಗಿ ಸುಮ್ಕ ತಿರ್ಗಾಡಕ್ ಹೋಯ್ತಿದ್ದೆ ತಾನೇ, ವಾಕ್ ಮಾಡು. ಹ್ಮ್ ಅದನ್ ಬಿಟ್ಟು ಮೈದನ್ ಜೊತೆಗೆ ಹೋಯ್ತಿರ್ತಾಳ ಮೂರೊತ್ತು. ನಾನು ನೋಡ್ತಾನೆ ಇರ್ತೀನಿ. ಗಂಡಿಲ್ಲೇನೋ? ಹ್ಮ್ ಗಂಡ ಕೆಲ್ಸಕ್ಕೆ ಹೋಯ್ತಾನ, ಮೈದನ್ ಕರ್ಕ ಕರ್ಕ ಸುತ್ತಾಳ.
ಅಕ್ಕಿಯವ್ರ ಸುಮ್ನಿರ್ರಿ ನೀವು. ಬಸ್ರಿ ಹೆಂಗ್ಸು ಹಂಗೆಲ್ಲ ಹೋಗ್ಬಾರ್ದು ಬಿಡ್ಬಾರ್ದು. ನಾಯಿಗಳು ಬೊಗ್ಳುತ್ತವ, ಬೊಗ್ಳ್ಕೊಂಡು ಹೋಗ್ಲಿ. ಹ್ಞೂ ನೀವ್ ಯಾಕೆ ಮುಂದಕ್ಕೆ ಹೋಯ್ತೀರಿ? ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆದ್ರೆ ಅಣ್ಣ ನನ್ನ ಸುಮ್ನೆ ಬಿಟ್ಟಾನೆ. ಹ್ಞೂ ನಮ್ಮ ಅತ್ತಿಗೆ ಮಾ ತಾಯಿ ಸಮಾನ, ನಂಗೆ ತಾಯಿ ಇಲ್ಲ ಸರಿಯಾ? ಆಕಿನ ನನ್ನ ತಾಯಿ. ಮುಚ್ಕೊಂಡು ತೆಪ್ಪಗ್ ನಿಂತ್ಕೊಂಬೇಕು. ಊರ್ ಗೌಡ್ರಿ ಗೌಡ್ರು ತಂಗಿ ಆದ ತಕ್ಷಣ ಏನ್ ನಿನ್ಗ ಅಕ್ಕ ಆದ ತಕ್ಷಣ ದುರಂಕಾರ ಎತ್ತಿ ಮೆರಿತೈತಲ್ಲಮ್ಮ ನಿನ್ಗ. ಇನ್ನೊಂದ್ಕಿತ ಮಾತ್ ಕಿತಾಡಿ ಅಂದ್ರ ನೋಡು, ನನ್ ಬಗ್ಗೆನೇ ಅಲ್ಲಿ ನಮ್ಮ ಅತ್ತಿಗೆ ಬಗ್ಗೆನೇ ಅಲ್ಲಿ ಯಾವಳು ಬೊಗ್ಳು ಕೂಡ್ದು, ಯಾವ ನಾಯಿನು ಬೊಗ್ಳು ಕೂಡ್ದು ನಮ್ಮ ಅಪ್ಪಂಗ್ ಹೇಳಿನಿ ಅಂದ್ರೆ ಗ್ರಾಚಾರ ಬಿಡ್ಸ್ಬಿಡ್ತಾನ, ತಿಳ್ಕೊಂಬಿಡಮ್ಮೋ.
ಆದ್ರೂ ಚಿಂತಿಲ್ಲ ಕಲ. ಇವತ್ತು ಐರಾವತ, ಇವತ್ತು ಈ ವಾಮನ್ ತಿಥಿನ ಕಾಣಿಸೋದು. ಓ ಏನ್ ಅನ್ಕೊಂಡ್ಬಿಟ್ಟವಳೆ. ಆ ಮೈದನ್ ಜೊತೆ ಕಚ ಇದ್ದ ತಕ್ಷಣನೇ ನನ್ಗೂ ಹಂಗು ಸಂಬಂಧ ಕಟ್ಟುದು ಬಿಡುದು ಹಂಗ ಹಿಂಗ ಅಂತ ಕತೆ ಕಟ್ತಾಳ. ಏಟಂತ ಮಾಡಿಸ್ ಮಾತಾಡ್ಸ್ಕೊಳ್ಳೋದು ಇವ್ರ ಕೈಯಾಗ. ಅನ್ಸ್ಕೊಂಡ್ ಅನ್ಸ್ಕೊಂಡ್ ಅನ್ಸ್ಕೊಂಡು ಸುಮ್ಕ ತಲೆ ಬಗ್ಗಿಸೋದ್ರ ತಲೆ ತಗ್ಗಿಸ್ತಾರ ಅನ್ಬಿಟ್ಟು ತಲೆನೇ ತೆಗಿತಾರಮ್ಮ ಈಗಿನ ಕಾಲದಾಗ. ಅಲ್ಲ ಕಣಮಿ ಲೇ ಚಂದ್ರಿಕಾ, ಇದೇನು ಅವಳ ಮನೆ ಅಲ್ಲ, ನಾನ್ ತಕಂದೀನಿ. ಹಾ ಇನ್ನ ಕೋರ್ಟಾಗಿ ಕೇಸ್ ನಡೀತಾ ಇದೆ, ಇದು ನಮ್ಮ ಮನೆ ಇರೋದು. ಹ್ಞೂ ಅವ್ರ ಮಗದ ತಮ್ಮನ ಹೆಸ್ರಾಗದೆ ಅಂದ್ಬಿಟ್ಟು ಇಲ್ದರದೆಲ್ಲ ಕೇಸ್ ಹಾಕಿ ಮಾಡ್ತಾವಳೆ. ಮಾಡ್ಲಿ ಮಾಡ್ಲಿ, ನಾಳೆ ನಾಳೆ ಇದ್ದ ಪತ್ರ ತಕ ಬರ್ತೀನಲ್ಲ ಅವತ್ತ ಅಮ್ಮಿಗೆ ಅದೇನ ಎಲ್ಗಾರು ಗೂಟ ಇಟ್ಟಂಗ ಐತ.
ಮಾತಾಡ್ಬೇಡವೆ ಲಕ್ಷ್ಮಿ. ಹ್ಞೂ ನಿನ್ ಕಂಡ್ರ ಒಳಗಿಂದ ಉರಿತ್ತ ನಂಗ. ನಮ್ಮ ಮನೆ ಎಲ್ಲಾನು ತಕೊಂಬಿಟ್ಟು ಎಲ್ಲ ರೊಕ್ಕ ಸಂಪಾದನೆ ಮಾಡಿ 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 ಹ್ಞೂ ನನ್ನ ತಮ್ಮ ಜೈಲಕ್ಕೆ ಹೋಗಿದ್ದೆ ಹೋಗಿದ್ದು. ಹ್ಞೂ ಅಯ್ಯೋ ನಾನು ನಿಮ್ಮ ಅಪ್ಪನ ಕೈಲಿ ಬರ್ಸ್ಕೊಂಡಿ, ಯಾರ ಕೈಲಿ ಬರ್ಸ್ಕೊಂಡಿ, ಇವ್ರ ಕೈಲಿ ಬರ್ಸ್ಕೊಂಡಿ ಅಂದ್ಬಿಟ್ಟು ತಕೊಬಿಟ್ಟು ಎಲ್ಲ ತೊಡ್ಗಾಲಿ.
ಮಾತು ಮಾತಂಗಿರ್ಲಿ ಆದ್ರಗಿತ್ತಿ. ಹಾ ನನ್ಗ ಮಾತು ಜೋರ್ ಬರ್ತಾವ, ನಿನ್ಗಿಂತ ಹೆಚ್ಚೇನು ಮಾತಾಡ್ತೀನಿ. ಊರ್ ಗೌಡ್ರು ಅಕ್ಕ ಆಗಿದ್ರ ತೆಪ್ಪಗ ನಿನ್ ಮನೆಯಾಗ ಮುಕ್ಳಿ ಮುಚ್ಕೊಂಡ್ ಕುತ್ಕೋಬೇಕು. ಇಲ್ಲಿ ಬಂದು ಮಾತ್ ಕಿತ್ತಾಡಿ ಅಂದ್ರ ಪರಿಣಾಮ ನೆಟ್ಕಿರಕ್ಕೆಲ್ಲ ನೋಡ. ನನ್ ಪಾಡಗ್ ನಾನು, ನಿನ್ ಪಾಡಗ್ ನೀನು. ಇಲ್ಲಿ ಕೇಸ್ ನಡೀತಾ ಇದೆ ತಾನೆ, ಯಾರ ಪರವಾಗಿ ನ್ಯಾಯ ಇರುತ್ತಾ ಅವ್ರ ಕೈಗೆ ಸಿಗುತ್ತಾ ಬಿಡು. ನೀನ್ ಯಾಕೆ ತಲೆ ಕೆಡ್ಸ್ಕೊಂತಿ? ನಿಮ್ಮ ಅಪ್ಪ ಒಂತ ದಿನದಾಗ ಸೈನ್ ಹಾಕೊಟ್ಟಾನ, ನಿಮ್ಮ ಅಪ್ಪೇನ್ ಹೆಬ್ಬೆಟ್ಟಲ್ಲ ಸೈನ್ ಹಾಕೊಂಡು. ಹ್ಮ್ ಸೈನ್ ಹಾಕೊಟ್ಟಾನ. ಇಂಥದ್ದೆಲ್ಲ ಮಾತಾಡೋಕ್ ಕೂಡ್ದು. ನನಗೂ ನಿನಗೂ ಮಾತು ಬೇಕಾಗಿಲ್ಲ. ಅಲ್ಲಿ ನಡೀತಾ ಐತೆ ತಾನೆ ಕೇಸು, ನಡೀತೆ ಬಿಡು. ನೀನ್ ಯಾಕೆ ಬಂದಿಲ್ಲಿ ನಮ್ಮನೆ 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 ಅಂತ ಹೇಳ್ಕೊಬತ್ತಿ ಎಲ್ಲಾರ್ಗು? ಓ ಒದೆಯರ್ ಯಾರಿಲ್ಲಲ್ಲ ಅದಕ್ಕೆ ಹೇಳ್ತೀಯಲ್ಲ.
ಯವ್ವ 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 ನನ್ನ ಆದ್ರಗಿತ್ತಿ ಅಂತಾಳಲ್ಲವ್ವ ಇವಳು ಒಬ್ಬಾಕೆ. ಹ್ಞೂ ಊರಾಗ ಪ್ರತಿ ಊರತ್ತೆ ಬಾಕಿಯವರೆಲ್ಲ ಆದ್ರಗಿತ್ತಿರು, ಸೂಳೆರು ಮುಂಡೆರು ಹಂಗ ಹಿಂಗ ಅಂತ ಮಾತಾಡ್ತಾಳ. ಬೇಡ ಕಣಮಿ ಲಕ್ಷ್ಮಿ, ಇವತ್ತು ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಂಗ ಮೊದ್ಲ ತಲೆ ಕೆಟ್ಟ ಮಡ್ಗೈತಿ, ಸುಮ್ಕಿದ್ ಬಿಡು.
ನಡಿಯಪ್ಪ ಐರಾವತ ಓಮಂತೆ. ಆ ಇಂಥ ನಾಯಿಗಳು ರೋಡಾಗ ಒಂದೊಂದು ಬೊಗಳುತ್ತಾನೆ ಇರ್ತಾವ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಬಾರ್ದು. ನೀನ್ ಯಾಕೆ ಬೇಜಾರೈತಿ? ಹಾ ಬೊಗ್ಳಕಂಡ್ರ ಬೊಗ್ಳಕಂಡ್ ಹೋಯ್ತವ. ಸುಮ್ನೆ ಕಲ್ ತಕೊಂಡ್ ಹೊಡೆದ್ರ ಕಚ್ಚಕ್ಕ ಬರ್ತಾವ. ನಾವ್ಯಾಕೆ ಕಲ್ ತಕೊಂಡ್ ಹೊಡಿಬೇಕು ಹೇಳು? ಸುಮ್ಕ ನಮ್ಮ ಪಾಡು ನಾವ್ ಇರ್ಬೇಕು. ಎಷ್ಟು ಬೊಗಳುತ್ತ ಬೊಗ್ಳಕಂಡ್ ಬಾಯಿ ನೋವು ಆದ್ಮ್ಯಾಗ ಅವೇ ಹೋಯ್ತವ. ನಡಿಯಪ್ಪ ಓಮಂತೆ ನಡಿ.
ಅಲ್ಲೇ ಅತ್ತಿಗೆಮ್ಮ, ತಾಯಿ ಮಗನ ಸಂಬಂಧ ಏನಂತ ಗೊತ್ತಿದ್ರೆ ತಾನೇ. ಹಾಂ, ನನಗೂ ನಿನಗೂ ಸಂಬಂಧ ಕಟ್ತಾರಲ್ಲ ಅಮ್ಮ. ಹಾಂ ಅತ್ತಿಗೆಮ್ಮ, ನಾನು ನಿಂಗಿಂತ ಏಟು ವರ್ಷ ಚಿಕ್ಕೋನು, ನಿನ್ನ ನನ್ನ ಮಗ ಅಂತ ಬೆಳೆಸ್ತಾ ಇದ್ದಿ, ಹಾಂ ಮಗ ಅಂತ ನೋಡ್ಕೊಂತಿದ್ದಿ, ನನಗೂ ನಿನಗೂ ಸಂಬಂಧ ಕಟ್ತಾರಲ್ಲ ಇವ್ರಿಗೆ ಏಟೈತಿ. ಒಟ್ಟಿಗನ ತಿನ್ನಕ್ಕಿಲ್ಲ ಕಣಮ್ಮೋ, ಸಗಣಿ ತಿಂತಾರೆ ಇಕ್ಕಿ ಸಗಣಿ.
ಹೋಗಜ್ಜ, ನಿಮ್ಮ ಅತ್ತೆ ಮುಂಗು ನಿನಗೂ ವಯಕ್ಕಂತ ಹಾಂ ಬಂದ್ಬಿಡ್ತಾನೆ ಇಲ್ಲಿ ಮಾತಾಡಕ. ಹೋಗು ಹೋಗು ಕಂಡೀನಿ.
ನಿನ್ನ ಜೊತೆ ನನಗೇನು ಬೊಗಳಕ್ಕೆ ಏನು ಬೇಕಾಗಿಲ್ಲ, ನಮ್ಮ ಅಪ್ಪನ ಕುಟ ಹೋಗಿ ಹೇಳ್ತೀನಿ. ನಮ್ಮ ಅಪ್ಪ ತನ ನಿಂಗೆ ಆಚಾರ ಬಿಡಿಸ್ತಾನೆ, ಒಂಚೂರು ಕಾಯ್ಕೊಂಡು ಕುಂದ್ರ ನಿನ್ಗೆ. ಹಾಂ, ತಮ್ಮನ ಮದುವೆ ಮಾಡ್ಬೇಕಂತಿದ್ದಿ, ಇವತ್ತು ಮಾಡ್ತೀನಿ ಅಂದೆ, ಅದು ಯಾಕೋ ಮಾಡ್ದಂಗೆ ಹಂಗ ನಿಂತಿ, ನಾಳೆ ನಾಳೆ ಇದು ಮಾಡ್ತೀಯಲ್ಲ, ಮಾಡ್ತಾರೆ ಇರು, ನಿಂಗೆ ಒಂಚೂರು ಗ್ರಾಚಾರ ಬಿಡಿಸ್ತಾನೆ ನಮ್ಮ ಅಪ್ಪಂದು.
ದಂಡ್ಗೆದ್ರಲಿಲ್ಲ ದಾಳ್ಗೆದ್ರಲಿಲ್ಲ, ಈಗ ಒಳಗೊಟ್ಟೆ ದಾಸೆ ಇವ್ರ ಅಪ್ಪಂಗೆದ್ರತೀನಂತ ಹೋಗಲ್ಲ ಕಂಡೀನಿ. ಏ ಏ ಯಾಕೆ ಹಂಗೆ ಹೊಡಿತಿದ್ಯಾ? ನಿಲ್ಸೆ ನಿಲ್ಸೆ, ನನ್ನ ಕೆನ್ನೆಗೆ ಯಾಕೆ ಹಂಗೆ ಹೊಡಿತಿದ್ಯಾ? ಯಾಕೆ ಹಂಗೆ ಹೊಡಿತಿದ್ಯಾ? ನಿಲ್ಸೆ.
ಕಣೆ ಊರಾಡ ಸುಪ್ಣ ಕಿತ್ತಿ ಊರಾಡ ಕಿತ್ತಿರ್ಬಕ್ಕಿ ಮುಂಡೆ. ನನ್ನ ನನ್ನ ಮಗಳಿಗೆ ನನ್ನ ಮಗಳಿಗೆ ನನ್ನ ಮುಂದೆನೆ ಅಂತಿ. ನನ್ನ ಮಗಳ ಮುಂದೆ ಹೊಡಿಬಾರ್ದು ಪಾಪಚಿ. ಏನ್ ಅನ್ಕತಾಳ ಏನ್ ಅನ್ಕೊಬಿಡ್ತಾಳ. ಆ ಬಸ್ರಿ ಹೆಂಗ್ಸು ನೋಡ್ ನಮ್ಮವ್ವ ಹೊಡೆದ್ಬಿಟ್ಲಲ್ಲ ಅನ್ಕತಾಳ ಅಂದ್ಬಿಟ್ಟು ತೆಪ್ಪಗದಿ ನಿಮ್ಮ ಮಗಳ. ಇನ್ನೊಂದ್ಕಿತ ನನ್ನ ಮಗಳಿಗೆ ಹಂಗ ಹಿಂಗ ಅನ್ನೋದು, ನನ್ನ ಅವ್ರ ಮೈದ್ನಂಗು ಅವಳಿಗೂ ಸಂಬಂಧ ಕಟ್ಟುದು ಮಾಡೋದು ಮಟ್ಟದು ಮಾಡಿ ಅಂದ್ರೆ ಇವತ್ತು ಕೆನ್ನೆ ಯಾಕೆ ಬಿದ್ದವ, ನಾಳೆ ಎಲ್ಲ ಉದುರಿಸೋದು, ಅಲ್ಲಿ ಕಾಣಬಾರ್ದು ಅಲ್ಗಳು ಹಂಗ ಉದುರಿಸ್ಕೊಂತಿ. ನೆನಪ ಬತ್ತಾ? ನೆಪ್ಪೈತಿ ನೆಪ್ಪೈತಾನೆ ಹೇಳೆ ಆತಗಿತ್ತಿ.
ಏಯ್, ನನಗೆ ಕೈ ಮಾಡ್ತೀಯನೆ, ನನಗೆ ಕೈ ಮಾಡ್ತೇನೆ, ನಿನ್ನ ಮಾತ್ರ ಇವತ್ತು ಸುಮ್ಮನೆ ಬಿಡಲ್ವೇ? ನಿನ್ನ ಮಗಳ ವಿಚಾರಕ್ಕೆ ನನಗೆ ಕೈ ಮಾಡ್ತಿ, ಈ ಊರು ಗೌಡ್ರ ತಕ್ಕ ಅಕ್ಕಂಗೆ ಕೈ ಮಾಡ್ತಿ, ಅಕ್ಕಂಗೆ ಕೈ ಮಾಡ್ತೀನಿ ನೀನು. ಯವ್ವ ನನ್ನ ಕೈ ಮುರಿತೋಯ್ತು, ಯವ್ವ ನನ್ನ ಕೈ ಮುರಿದ್ಲು, ನನ್ನ ಕೈ ಹೋಯ್ತಲ್ಲಪ್ಪೋ, ಯವ್ವ ಏಕೆ ನನ್ನ ಕೈ ಮುರಿದ್ಲು, ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ, ನನ್ನ ಕೈ ಕಾಪಾಡಿ, ಲೇ ಲೇ ಜಲ್ದಿ ಕಾಪಾಡಿ, ಲಕ್ಷ್ಮಿ ಕಾಪಾಡಿ, ಯವ್ವೋ ಈ ಗುಂಡಿ ನನ್ನ ಕೈ ಮುರಿದ್ಲಪ್ಪೋ.
ಮುರಿಬೇಕು, ಇನ್ನ ಮುರಿಬೇಕು, ನಿನ್ ಕೈಯ ಕೈಯೆಲ್ಲ ಸೊಂಟ ಮುರಿಬೇಕು, ಅವಾಗ ಬುದ್ಧಿ ಕಲಿಯೋದು ನೀನು. ನಾಟಕ ಮಾಡ್ತಾಳೆ ನಾಟಕವ. ಮಾತಾಡ್ತೇನೆ ಇನ್ನೊಂದ್ಕಿತ ನನ್ನ ಮಗಳ ಬಗ್ಗೆ ಮಾತಾಡ್ತೇನೆ, ಲೇ ಲೌಡಿ ಮಾತಾಡ್ತೇನೆ. ಹಾ, ಇನ್ನೊಂದ್ಕಿತ ನನ್ನ ಮಗಳ ಬಗ್ಗೆ ಮಾತಾಡೋದು ಬಿಡೋದು, ಎಲ್ಲಾರು ಕಾಣಿಸ್ಕೊಳ್ಳೋದು ಆಡೋದು ಮಟ್ಟಿ ಅಂದ್ರೆ ನಿನ್ನ ಕಣ್ಗುಡ್ಡೆ ಕಿತ್ತು ಕೈಯಾಗ ಕೊಟ್ಟು ಗೋಲಿ ಆಗ್ಬಿಡ್ತೀನಿ, ತಿಳ್ಕೊಂಬಿಡು. ಏನಾಳು ಕಣ್ಗುಡ್ಡೆ ಕಿತ್ತು ಕೈಯಾಗ ಕೊಟ್ಟು ಗೋಲಿ ಆಗ್ಬಿಡ್ತೀನಿ, ಇನ್ನೊಂದ್ಕಿತ ಮಾತಾಡೋಕ್ ಕೂಡ್ದು. ನನ್ನ ಮಗಳಿಗೂ ಅವ್ರ ಮೈದ್ನಂಗೂ ಸಂಬಂಧ ಕಟ್ಟಿ ಅಂದ್ರ ಈ ಗುಂಡಕ್ಕ ನನ್ನ ಮಗಳ ಪರವಾಗಿ ನಿಂತಿರ್ತೀನಿ. ಏನಾಳು ಈ ಗುಂಡಿ ಯಾವತ್ತು ಮಗಳ ಪರವಾಗಿ ನಿಂತಿರ್ತೀನಿ. ಏನಾಳು
ಯವ್ವ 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 ನನ್ನ ಕೈ ಹೋಯ್ತು ಕಣೆ, ಬುಡೆ ಬುಡೆ, ಇನ್ನೊಂದ್ಕಿತ ಬರಕಿಲ್ಲ, ನಿಮ್ಮ ಸುದ್ದಿಗೆ ಬರಕಿಲ್ಲ, ಬಿಟ್ಟು ಬುಡೆ, ನನ್ನ ಕೈ ಹೋಯ್ತಲ್ಲೋ, ಯವ್ವೋ ಭಗವಂತ, ನನ್ನ ಕೈ ಹೋಯ್ತು ಹೋಯ್ತು ಹೋಯ್ತು.
ಮುರಿದು ಮುರಿದು ಕುಂದ್ರಿಸ್ಬಿಡ್ತೀನಿ, ಹೋಗೋದಲ್ಲ ಮುರ್ಕಬೇಕು. ಓ ಇನ್ನೊಂದ್ಕಿತ ಕೈ ಎತ್ತಕ್ಕಾಬಾರ್ದು ನಿನ್ ಕೈ, ಯವ್ವ ಯಪ್ಪ ಅನ್ಬೇಕು ನೀನು, ಆ ಥರ ಮಾಡ್ಬಿಡ್ತೀನಿ. ಹೋಗೆ ಹೋಗೆ, ನನ್ನ ಕಣ್ ಮುಂದೆ ಕಾಣಿಸ್ಕಿನ್ಸ್ಕೊಂಡ್ಬಿಟ್ಟು ಇನ್ನೊಂದ್ಕಿತ ನನ್ನ ಮಗಳ ಬಗ್ಗೆ ಮಾತು ಕಿತ್ತಾಡ್ಬಿಟ್ಟು ಬಾಯಿಗೆ ಒಲ್ದೆ ಹಾಕ್ಬಿಡ್ತೀನಿ, ನಾಲ್ಗೆ ಕಿತ್ತು ನಾಯಿನರಿಗೆ ಹಾಕ್ಬಿಟ್ಟು ತಿಳ್ಕೊಂಬಿಡು ಸರಿಯಾ? ಮಾತು ಆಡಬಾರ್ದು. ಆ ಹ್ಞೂ ಈ ಅನ್ಬೇಕು, ಯಾರು ಊಟ ಆಯ್ತಾರ ಆ ಹ್ಞೂ ಹ್ಞೂ ಆ ಅಂತ ಮೂಗಿ ಆಗ್ಬಿಡ್ಬೇಕು, ಆ ಥರ ಮಾಡ್ಬಿಡ್ತೀನಿ.
ಸರಿಯಾಗಿ ಮಾಡ್ದೆ ಕಣ್ಕೊಂಡಕಯ್ಯ, ನೀನೇನಾರು ಮಾಡಿಲ್ಲ ಅಂದ್ರೆ ನಿನ್ನ ಮಗಳು ಇನ್ನ ನೋಡು. ಹ್ಞೂ, ನಿನ್ನ ಮಗಳ ಎದುರು ತೋರ್ಸ್ಕನಿಲ್ಲ ಪ್ರೀತಿ ವಿಶ್ವಾಸವ, ಹೋದ್ಮ್ಯಾಗ ಸರಿಯಾಗಿ ಇಕ್ಕಿದಿ. ಈಗ ಇಕ್ಕಿರೋ ರೇಂಜ್ಗ ಅಕ್ಕ ಇನ್ನೊಂದ್ಕಿತ ಯಾರ ಬಗ್ಗೆನೂ ಮಾತಾಡಕ್ಕಿಲ್ಲ ಬಿಡು ಗುಂಡಕಯ್ಯ.
ಹೌದು ಕನ್ಗುಂಡಕಯ್ಯ, ಸರಿಯಾಗಿ ಮಾಡಿದಿ ಇವಾಗ. ಹಾ, ಇನ್ನೊಂದ್ಕಿತ ಕೈಗೆ ಮಾಡಕ್ಕಿಲ್ಲ ಅವಳು. ಕೈ ಮಾಡ್ಬೇಕಂದ್ರೆ ನೂರು ಸರಿ ಯೋಚನೆ ಮಾಡ್ತಾಳೆ, ಯವ್ವ ನಂಗೆ ಬೇಡವಾ ಬೇಡ, ಒಬ್ರ ಬಗ್ಗೆ ಮಾತಾಡಬಾರ್ದು, ಅವ್ರವ್ವ ಕೈ ಮುರಿದ್ಲು ಅಂತೇಳಿ ಕ್ಯಾಪ್ ಬತ್ತ ಬಿಡು. ಬಂದಿಲ್ಲ ಅಂದ್ರೆ ಹೆಂಗ ಲಕ್ಷ್ಮಿ, ಅಂತವೆಲ್ಲ ಬರ್ದಂಗಿದ್ರೆ ಆಗುತ್ತೇನ? ಬರ್ಬೇಕು ಲೆಕ್ಕ ಬುದ್ಧಿ ತಲೆಯಾಗ ಮನ್ಸಿಗೆ ಹೆಂಗಿರ್ಬೇಕಂದ್ರ, ಅಯ್ಯೋ ನಾನೊಬ್ರು ಜೀವನ ಮಾಡಬಾರ್ದು, ಹಾಳು ಮಾಡಬಾರ್ದು, ಮಾತಾಡಬಾರ್ದು, ನನಗೆ ಹೆಂಗಂತಾರೆ ಹೆಂಗ್ ಬಿಡ್ತಾರ, ನನಗೂ ಇಬ್ರು ಹೆಣ್ಮಕ್ಳದವ ನಾ ಬುದ್ಧಿ ಇರ್ಬೇಕು. ಮಂದಿ ಮನೆ ಹೆಣ್ಮಕ್ಳು ಅಂದ್ರೆ ಇವ್ರ ಮನೆ ಹೆಣ್ಮಕ್ಳು ಏನೋ ಪತಿರತ್ತರೇನ? ಓ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತಷ್ಟು ತಲೆ ಮ್ಯಾಗ ಬಂದ್ ಕುಂದಿರ್ತಾಳೆ ಇವಮ್ಮ. ಸರಿಯಾಗಿ ಬಾಡ್ತೀನಿ ಇವತ್ತು, ಇನ್ನೊಂದ್ಕಿತ ಮಾತಾಡ್ಬೇಕಲ್ಲ, ಎಕ್ಕತ್ತ ಮೇಲೆ ಕುಕ್ಕುದು. ಕರೆ ಹೇಳ್ದ ಕನ್ಗುಂಡಕ್ಕಯ್ಯ, ಇಂಥವ್ರಿಗೆಲ್ಲ ಹಿಂಗೆ ಬಡ್ದು ಬುದ್ಧಿ ಕಲ್ಸ್ಬೇಕು, ಇಲ್ಲ ಅಂದ್ರೆ ಇವ್ರಂತೂ ಒಂಚೂರು ಬುದ್ಧಿ ಕಲಿಯೋಲ್ರು, ನಮ್ಮೆಲ್ಲ ನಮ್ಮ ತಲೆ ಮೇಲೆ ಬಂದು ಕುದ್ರಕ್ ನೋಡ್ತಾರ. ಸರಿಯಾಗಿ ಕೊಟ್ಟಿದಿ ಇವತ್ತು ಮಾನ್ಸುವ, ಈಗ ಕೊಟ್ಟಿರೋ ರೇಂಜ್ಗೆ ಅಕ್ಕ ಫುಲ್ಲು ಪುಯ್ ಜಾಪ್ ಆಗ್ಬಿಟ್ಟಿರುತ್ತೆ ಅವಳಗ. ಹ್ಞೂ, ಅವ್ರ ತಮ್ಮನ ಹತ್ರ ಹೋಗಿ ಹೇಳ್ಕೊಂಡು ಕೊರಿಕಂಡು ಕುತ್ಕೊಳ್ಳಿ, ಇಲ್ಲಾಂದ್ರೆ ಅವ್ರು ಬೀಗ್ರ ಅದಾರಲ್ಲ, ಹ್ಞೂ ಮದುವೆ ಮಾಡ್ತೀನಿ ಅಂತ ಕೂತ್ತವಳಲ್ಲ. ಇವತ್ತು ಶಾಸ್ತ್ರ ಸಂಪ್ರದಾಯ ಚೆನ್ನಾಗಿಲ್ಲ, ಭಾನುವಾರಕ್ಕೆ ಮಾಡ್ತೀನಿ ಅಂತ ಕೂತ್ತವಳಲ್ಲ ಭಾನುವಾರಕ್ಕ. ಹಾ ಪಾಪ ಹೆಣ್ಣು ಇವಳ ತನು ಜೀವನ ಹಾಳು ಮಾಡಕ ಕುಂತಾಳ, ಮಾಡ್ ಮಾಡಾನು. ಹಾಯ್ ಫ್ರೆಂಡ್ಸ್, ನಮ್ಮ ಬಿಲ್ಡಪ್ ಜಯಮ್ಮಂಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ? ಹಳ್ಳಿ ಹೆಣ್ಣು ಮಕ್ಕಳ ಕಾಮಿಡಿ ಕತೆಗೆ ಯು ಕೆ ಹಳ್ಳಿ ಜೀವನಕ್ಕೂ ಅದೇ ಥರ ಸಪೋರ್ಟ್ ಮಾಡ್ತಿದ್ದೀರಾ. Thank you. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಇದೇ ಥರ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನೀವೆಲ್ಲ ನಮ್ಗೆ ಅಷ್ಟು ಪ್ರೀತಿಯಿಂದ ಅಕ್ಕ ವಿಡಿಯೋ ಮಾಡಿ ಪ್ರತಿಯೊಬ್ಬರೂ ಕೇಳ್ಕೊತೀರಾ, ಅಕ್ಕ ಬಿಡಕ್ಕೆ ಹೋಗ್ಬೇಡಿ, ಒಂದಾರು ಬಿಡಿ, ಎರಡಾರು ಬಿಡಿ, ಮೂರಾರು ಬಿಡಿ, ಪ್ರತಿಯೊಂದನ್ನು ನಿಮ್ಮ ಚಾನಲ್ ನಾವು ನೋಡ್ತೀವಿ ಅಂತೇಳಿ. ನಾನು ಮೂರು ತಿಂಗಳು ವಿಡಿಯೋ ಬಿಟ್ಟಿಲ್ಲ ಅಂದ್ರೂ ಎಲ್ಲರೂ ಸಪೋರ್ಟ್ ಮಾಡಿದ್ರ, ಹೃತ್ಪೂರ್ವಕ ತುಂಬು ಹೃದಯದಿಂದ ಧನ್ಯವಾದಗಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.